ಎಂಕಲ್ನ ಇಲ್ಲಡ್ ಅಷ್ಟೆಮಿ ಎಂಚ ಮಲ್ಪೆರ್ ತೋಜ. ಇದಾಡ್ ಜೋರ್ ಬರ್ಸ ಬರೊಂದುಂಡು. ಇತ್ತೆ ನೀರ್ ದೋಸೆ ತಿನ್ನೊಂದುಲ್ಲೆ. ಇತ್ತೆ ನೆಕ್ಸ್ಟ್ ಎಂಕುಲು ಸೇಮೆದಡ್ಡೆ ಮಲ್ತೊಂದುಲ್ಲ. ಯಾನ್ ಮೂಡೆ ಮಲ್ಪುನ ಎಂಚ ಅಂದ್ ತೋಜಾವೆ. ಫಸ್ಟ್ ನಮ್ಮ ಮುಲ್ಪ ಲೆವೆಲ್ ಕಟ್ ಮಲ್ಪೊಡು. ಕಟ್ ಮಲ್ತದು ಬೊಕ ನಮ್ಮ ಇಂಚ ಬರ್ಪುಂಡು. ಒಲ್ಪಲ ಹೊಟ್ಟೆ ಒರಿಯರ ಬಲ್ಲಿ, ಇನ್ನು ಒಲ್ಪಲ ಹೊಟ್ಟೆ
A few moments later.
ಮೋನೆ ತೋಜಾವೆ. ಯಾನ್ ಎಂಕಲ್ನ ದೇವಸ್ಥಾನೋಡು ಎಂಚ ಅಷ್ಟೆಮಿ ಸೆಲೆಬ್ರೇಟ್ ಮಲ್ದೆರ್ ಪಂದ್ ಒಂಜಿ ಕಿನ್ಯ. ನಮಸ್ತೆ ಮಾತೆರೆಗ್ಲ. ಇನಿ ಕೃಷ್ಣಾಷ್ಟಮಿಲ ಬೊಕ್ಕ ಇಂಡಿಪೆಂಡೆನ್ಸ್ಲ ಒಟ್ಟುಗು ಬೈದುಂಡು. ಅಂಚಾದ್ ಮಾತೆರೆಗ್ಲ ಕೃಷ್ಣಾಷ್ಟಮಿದ ಬೊಕ್ಕ ಸ್ವಾತಂತ್ರ್ಯ ದಿನಾಚರಣೆದ ಹಾರ್ದಿಕ ಶುಭಾಶಯಗಳು. ಎಂಕಲ್ನ ಇಲ್ಲಡ್ ಅಷ್ಟೆಮಿ ಎಂಚ ಮಲ್ಪೆರ್ ತೋಜಾವೆ. ಪಂಡ ಸಿಂಪಲ್ ಆದ್ ಮಲ್ಪುನೆ, ಎಂಕುಲು ಗ್ರ್ಯಾಂಡ್ ದಾಲ ಪೂರ ಮಲ್ಪುಜ. ಪೂರ ದಾದ ಪೂರ ಅಡ್ಡೆ ಮಲ್ಪುವೆರ್ ಅವೆನ್ ಪೂರ ನಿಕಲ್ಡ ಯಾನ್ ಶೇರ್ ಮಲ್ಪುವೆ. ಇತ್ತೆ ಚಾಕ್ ತಿಂಡಿ ನೀರ್ ದೋಸೆ ಆವೊಂದುಂಡು. ನಮ್ಮ ನೀರ್ ದೋಸೆ ಮಲ್ಪುಗ ಫಸ್ಟ್. ಇದಾಡ್ ಜೋರ್ ಬರ್ಸ ಬರೊಂದುಂಡು ಇನಿ ಅಷ್ಟೆಮಿಗ್. ತೂಲೆ, ಉಂದು ಎಂಕಲ್ನ ಗಾರ್ಡನ್, ಉಂದೆನ್ನ ಮಾಮಿನ ಗಾರ್ಡನ್ ಪೂರ. ಇತ್ತೆ ನೀರ್ ದೋಸೆ ತಿನ್ನೊಂದುಲ್ಲೆ. ಇತ್ತೆ ಪಿದಾಯ್ಡ್ ಬರ್ಸ ಬರೊಂದುಂಡು. ಬರ್ಸ ಬನ್ನಗ ಎಂಕ್ ನೆಟೆ ಕುಲ್ಲೊಂದು ತಿನರೆಗ್ ಮಸ್ತ್ ಖುಷಿ ಆಪುಂಡು. ತೂಲೆ, ಇತ್ತೆ ಯಾನ್ ಇತ್ತೆ ನೆಕ್ಸ್ಟ್ ಎಂಕುಲು ಸೇಮೆದಡ್ಡೆ ಮಲ್ತೊಂದುಲ್ಲ. ಎಂಕುಲು ಸೇಮೆದಡ್ಡೆಗ್ ದಡ್ಡೆಗ್ ಇಂಚ ಮಲ್ದ ಎಂಕುಲು ಒಂದು ನಮ್ಮ ಚಪಾತಿಗೆ ಪೂರ ಇಂಚ ಮಲ್ತಿಗೆ ತೊನ್ನುವ ಅಂಚ ಒಂದು ಅರಿತ ಹಿಟ್ಟು ಎಂಕುಲೇ ಇಲ್ಲಡ್ ಅರಿತ ಹಿಟ್ಟನ್ನು ನುಂಗಾದು ಮಿಲ್ಲಿ ಕೊರ್ತು ಪೊಡಿ ಮಲ್ತು ಕಂದಿನಿ. ಅರಿತ ಹಿಟ್ಟಿಗ್ ಬೆಚ್ಚ ನೀರು ಪಾಡ್ದು ನಮ್ಮ ಚಪಾತಿಗೆ ಎಂಚ ಮಲ್ಪು ಅಂಚನೆ ಮಲ್ಪುನು ಉಂದೆನ್ ಮಲ್ತದು. ಎಂಕಲ್ ಇಲ್ಲಡ್ ಸೇಮೆದ ಮುಟ್ಟಿಜ್ಜಿ, ಅಂಚದ ಎಂಕುಲು ಚಕ್ಕುಲಿ ಮಲ್ಪುನೆಟ್ಟು ಎಂಕುಲು ಸೇಮೆದಡ್ಡೆ ಮಲ್ಪುನು. ಅಲ್ಲಿ ಇಂಚ ರೆಡ್ ಆತುಂಡು ಸೇಮೆದಡ್ಡೆ. ಇತ್ತೇನು ಒತ್ತುನೆಲ್ಲ ತೋಜಾವೆ ನಿಗಲಿಗ್. ಎರ್ನ ಇಲ್ಲಡ್ ಸೇಮೆದ ಮುಟ್ಟಿಜ್ಜಿ ಅಗುಲು ನೆಟ್ಟು ಮಲ್ಪೊಲಿ, ಚಕ್ಕುಲಿ ಮಲ್ಪು ನೆಟ್ಟು. ಐಟ್ ಒಂಜಿ ಸೇಮಿಗೆ ಮಲ್ಪುನ ತಿಕ್ಕುಂಡತೆ. ತೂಲೆ ಎಂಕುಲು ಇತ್ತೆ ನೆಟ್ಟು ಮಲ್ತೊಂದುಲ್ಲ. ಎಂಕಲ್ನ ಮೂಲು ಸೇಮೆದ ಮುಟ್ಟಿಜ್ಜಿ ಅಂಚಾದ್ ಆಂಡಲ ಎಂಕಲೆಗ್ ಸೇಮಿಗೆ ಮಲ್ಪೊಡುಂದು ಆಸೆ, ಅಂಚಾದ್ ಎಂಕುಲು ಮಲ್ಪುನು. ಸೇಮೆದಡ್ಡೆ ಎಂಕುಲು ಬೇಯರೆ ದೀತ ತೊಂದೂರುಡು. ಸೇಮೆದಡ್ಡೆ ಬೊಕ ಪೇರ್ ರೆಡಿ ಆಂಡ್ ಎಂಕಲ್ನ. ಮೂಡೆ ಮಲ್ಪುನ ಎಂಚ ಅಂದ್ ತೋಜಾವೆ. ಫಸ್ಟ್ ನಮ್ಮ ಮುಲ್ಪ ಲೆವೆಲ್ ಕಟ್ ಮಲ್ಪೊಡು. ಕಟ್ ಮಲ್ತದು ಬೊಕ ನಮಕ್ ಏತ್ ಬೋಡು ಆತ್ ಉದ್ದ ಮಲ್ಲ ಇಂಚ ಫೋಲ್ಡ್ ಮಲ್ಪೊಡು. ನಮ್ಮಲ್ಲಿ ಇಂಚ ಫೋಲ್ಡ್ ಮಲ್ತದು ಬೊಕ ಫೋಲ್ಡ್ ನಿಗಲಿಗ್ ಯಾನ್ ಪನ್ಪಿನ ಅರ್ಥ ಆಪುಂಡ ಇಜ್ಜ ಗೊತ್ತುಜ್ಜಿ, ಆಂಡಲ ಯಾನ್ ತೋಜಾವು ನಿಗಲಿಗ್. ಉಂದು ಫೋಲ್ಡ್ ಮಲ್ತದಲೆ ಇಂಚ ಉಂದೆನ್ ಬೆಂಡ್ ಮಲ್ಪೊಡು ಮುಲ್ಪ. ಅಲೆ ಇಂಚ ಶೇಪ್ ಬರೋಡು ಅವು. ಇಂಚ ಶೇಪ್ ಬತ್ತದು ಬೊಕ ನಮ್ಮ ಮುಳ್ಳು ಪಾಡೊಡು ಐಕ್. ನೆಟೆ ಬೊಕ ನೆಟೆ ಒಂಚಿ ಮುಳ್ಳು ಪಾಡೊಡು. ಮುಳ್ಳುಲ ಹಾಪುಂಡು ಕೊರಂದುಲ ಹಾಪುಂಡು, ಒವ್ಲ ನಿಕುಲು ಯೂಸ್ ಮಲ್ಪೊಲಿ. ಬೊಕ ನಿಕುಲು ಅವು ಮುಳ್ಳುನು ಒಡೆ ಯೂಸ್ ಮಲ್ತಿನೇನು ದಕ್ಕುರ್ಚಿ, ಕುಡೊಂದ್ಸಲ ಯೂಸ್ ಮಲ್ಪರೆ ಆಪುಂಡು. ಎಂಕುಲು ಒಂದು ಕೆಲವು ಸಲ ಯೂಸ್ ಮಲ್ದ ಉಂದೆನ್ ಮುಳ್ಳುನು ಲೈಕ್ ಬರ್ಪುಂಡು ಅವು ಮುಳ್ಳು. ಬೊಕ ಇಂಚ ರಡ್ಡ್ ಇಡೆ ಮುಳ್ಳು ಪಾಡಿ ಬೊಕ್ಕ ನಿಕಲೆಗ್ ತೋಜುಂಡ ಇಜ್ಜ ಗೊತ್ತುಜ್ಜಿ, ಎನ್ನ ಮೊಬೈಲ್ ಆತ್ ಕ್ಲಿಯರ್ ಇಜ್ಜಿ. ನೆಟೆ ಇಂಚ ಬೆಂಡ್ ಮಲ್ಪೊಡು, ನೆಟೆ ಇಂಚ ಬೆಂಡ್ ಮಲ್ಪೊಡು. ಬೆಂಡ್ ಮಲ್ಪುನಗ ಮೇನ್ ನೆಟೆ ನೆಟೆ ಹೊಟ್ಟೆ ಒರಿಯರೆ ಬಲ್ಲಿ, ಅಲ್ಲಿ ನೆಟೆ ಹೊಟ್ಟೆ ಆವರೆ ಬಲ್ಲಿ. ಅವು ತೂವೊಡು ನಮ್ಮ ನೆಟೆ ಹೊಟ್ಟೆ ಉಂಡಾಯ್ಜ ಎನ್ನ ಹೊಟ್ಟೆ ಇಜ್ಜಿ, ಹೊಟ್ಟೆ ಇತ್ತಂಡ ನಾನು ಒಂಚೂರು ಟೈಟ್ ನೋಡ. ಬೊಕ ಮೂಲೊಂಜಿ ಮಿಡ್ಲುಗ್ ಮುಳ್ಳು ಪಾಡೋಡು ನಮ್ಮ. ಮುಳ್ಳು ಪಾಡ್ದು ಬೊಕ ರೌಂಡ್ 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 ಸುತ್ತೊಂಪೋಡು ನಾನು. ಬೊಕ ದಾಲ ಬಂಗ ಇಜ್ಜಿ ನೆಟ್. ಅವು ಫಸ್ಟ್ ಮೇನ್ ನೆಟೆ ಮಲ್ಪುನನೇ ಒಂತೆ ಬಂಗ ಉಂದು ಗೊತ್ತಿತ್ತಂಡ ಬೊಕ ಮೂಡೆ ಮಲ್ಪರೆ ಬಿಸಿ ಉಂಡು. ಬೊಕ ನಮ್ಮ ಇಂಚ ರೌಂಡ್ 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 ಒಂದೊಂದು ಮುಳ್ಳು ಪಾಡೊಂದು ಪೋಂಡು. ನಿಕುಲು ಮಿತ್ತು ಮಿತ್ತು ಪೋನಾಗ ಕಿನ್ನ ಕಿನ್ನ ಮುಳ್ಳು ಪಾಂಡಲ ಆಯ್ತು. ಅಂತ ತೋಜಾವು ತೂಲೆ. ಇಂಚ ಬೊಕ ಇಂಚ ಸುತ್ತುದು ನಡು ನಡುಟು ಒಂಜೊಂಜಿ ಮುಳ್ಳು ಪಾಡೊಂದು ಪೋಂಡ.
ಸುತ್ತೋಡು. ನನ ಈಸಿ ಉಂಡು ಸುತ್ತೊಂದು ಸುತ್ತೊಂದು ಪೋರೆಗ್. ಎನ್ನ ವಾಯ್ಸ್ ಕೇನುಂಡ ಇಜ್ಜ ಗೊತ್ತುಜ್ಜಿ, ಎನ್ನ ವಾಯ್ಸ್ ಒಂತೆ ಸ್ಲೋ. ಬೊಕ ವಿಡಿಯೋ ಪಾತೆರ್ನಗ ಮಾತ್ರ ಸ್ಲೋ, ಇಜ್ಜಿಂಡ ಜೋರುಂಡು ಎನ್ನ ವಾಯ್ಸ್. ಉಂದೆಂಕ್ ಎನ್ನ ಅಮ್ಮ ಪಂದ್ ಕೊಡ್ತೀನಿ ಮಲ್ಪರೆಗ್ ಊರುಡು ಉಪ್ಪುನಗ. ಅಂಚಾದ್ ಇತ್ತೆ ಯಾನ್ ಮಾಮಿಗೆ ಹೆಲ್ಪ್ ಮಲ್ಪುನು. ಅಂಡ ಇತ್ತೆ ಎನ್ನ ಮೂಡೆ ಮಾಮಿ ಬರೋಡು ದುಂಬು ಆವೊಡು, ಇಜ್ಜಿಂಡ ಎನ್ನ ಮೈತಿದಿಗ್ ನೆರ್ಪಡೆ ತಿಕ್ಕುಂಡು. ಅರೆಗ್ಲ ಕಲ್ಪರೆ ಪಂತೇರು ಅಲ್ನೊಟ್ಟು ಕಲ್ಪು ಬಂದು. ಅಂಡ ಅರೆಗ ಇಂಟ್ರೆಸ್ಟ್ ಇಜ್ಜಿ ಆತ್. ಇತ್ತೆ ಆರ್ ಬರೋಡು ದುಂಬು ಮೂಡೆ ಮಲ್ತ್ ದೀವೊಡು, ಇಜ್ಜಿಂಡ ಅರೆಲ್ಲ ಲೆಪ್ಪುವೆರ್ ಮೂಡೆ ಮಲ್ಪು ಮಲ್ಪು ಬಂದು. ಐಕ್ ಆರ್ ಬರೋಡು ದುಂಬು ಮಲ್ತಿಂಡ ರಗಳೆ ಇಜ್ಜತೆ. ಅಂಚ ಟ್ರೈ ಮಲ್ಪುವೆ ಆರ್ ಬರೋಡು ದುಂಬು ಮಲ್ಪರೆಗ್. ಇತ್ತೆ ಆಂಡ್ ಎನ್ನ ಮೂಡೆ ತೂಜಾವೆ ತೂಲೆ ಇಂಚ ಬರ್ಪುಂಡು. ಒಲ್ಪಲ ಹೊಟ್ಟೆ ಒರಿಯರ ಬಲ್ಲಿ, ಇಲ್ಲ ಒಲ್ಪಲ ಹೊಟ್ಟೆ ಒರಿದುಜಿ ತೋಜದು ಹೊಟ್ಟೆ ಒಲ್ಪಲ. ಹೊಟ್ಟೆ ಒರಿಂಡ ಚೂರು ಟೈಟ್ ಟೈಟ್ ಮಲ್ತೊಂದು ಪೋಲೆ ಗೆತ್ತದು ಮುಳ್ಳು ತೂಲೆ. ಇಂಚನೆ ಮೂಡೆ ಮಲ್ಪುನು. ನಿಕಲೆಗ್ ಯಾನ್ ಮೂಡೆ ಪಂದ್ ಕೊರ್ನೆ ಅರ್ಥ ಆಂಡ ಗೊತ್ತುಜ್ಜಿ, ಆಂಡ ಎಂಕ್ ಮೂಡೆ ಮಲ್ಪರೆ ಬರ್ಪುಂಡು. ಅಂಚಾದ್ ನಿಗಲೊಟ್ಟುಗು ಒಂಜಿ ಶೇರ್ ಮಲ್ತಿನಿ ಯಾನ್. ನನ ಯಾನ್ ಪೂರ ಮಲ್ತುದು ಬೊಕ್ಕ ನಿಗಲೆಗ್ ಯಾನ್ ತಿಕ್ಕುವೆ.
A few moments later.
ಎನ್ನ ಮೂಡೆ ಕಟ್ಟುದು ಪೂರ ಆಂಡ್. ತೂಲೆ ನಿಕುಲು ಅಲ್ಲಿ ಈತ್ ಮೂಡೆ ಮಲ್ದೆ ಯಾನ್. ಇನಿ ಪತ್ತೊಂಜಿ ಗಂಟೆ ಕುಲ್ದೆ, ಇತ್ತೆ ಒಂಜಿ ಗಂಟೆ ಆಂಡ್. ಆತ್ ಟೈಮ್ ತಾಗುಂಡು ಮಲ್ಪರೆಗ್. ನನ ಯಾನ್ ಮೂಡೆ ಮಲ್ಪುನಗ ತೋಜಾವೆ ಯಾನ್ ನಿಗಲೆಗ್. ಯಾನ್ ಒಟ್ಟಿಯೇ ವಿಡಿಯೋ ಮಲ್ತೊಂದುಲ್ಲೆ. ಮೂಲೊಂಜಿ ಜನ ಉಲ್ಲೆರ್, ಆರ್ ತುಲೆ ಯಾನ್ ವಿಡಿಯೋ ಮಲ್ಪೆಂದೆ ಮೋನೆ ಕೈ ಪತ್ತೊಂದು ಕುಲೊಂದೆರ್. ಅರೆಗ್ ಇಷ್ಟನೇ ಇಜ್ಜಿ ಮೋನೆ ತೋಜಾವೆರೆಗ್. ಎನ್ನ ಹಸ್ಬೆಂಡ್ಗ್ಲ ಅತೆ ಇಷ್ಟನೇ ಇಜ್ಜಿ. ಅಂಚಾದ್ ಯಾನ್ ಒರ್ತಿ ಎನ್ನ ಎನ್ನ ಮಾತ್ರ ಮೋನೆ ತೋಜುಂಡು ನಿಗಲೆಗ್. ಎನ್ನ ಮೋನೆನೆ ನಿಕುಲು ತೂಲೆ. ಮೂಡೆ ಮಲ್ತುದು ಆಂಡ್ ಇತ್ತೆ ಯಾನ್ ಸಾಕಾಂಡ್ ಎಂಕ್ ಮೂಡೆ ಮಲ್ತುದು. ಇತ್ತೆ ಯಾನ್ ವನಸ್ ಮಲ್ತೊಂದುಲ್ಲೆ. ತುಲೆ ಬೀಟ್ರೂಟ್ ಕಜಿಪುಲ ಬೊಕ್ಕ ಸುವರ್ಣ ಗೆಡ್ಡೆ. ನನ ಬೊಕ್ಕ ನೆಕ್ಸ್ಟ್ ದಾದ ಮಲ್ಪರೆಂಡು ತೋಜಾವೆ. ಇತ್ತೆ ವನಸ್ ಮಲ್ತ್ ಯಾನ್ ಜೊಪ್ಪುನು, ಎಂಕ್ ಸಾಕಾಂಡ್ ಮಸ್ತ್. ಉಂದು ಎಂಕುಲು ಮೂಡೆ ಮಲ್ದಿನ ಮನದಾನಿ, ಮೂಡೆ ಕಟ್ಟದಿನ ಕೋಡೆ ಜನ ಒಟ್ಟಿಗೆ ಪಾಡುವೆ ವಿಡಿಯೋ ಪೂರ.
ಆಂಡ ಆಂಡ ಪಾಡೊಂದುಲ್ಲೆ.
ಅವ ಆಂಡ ಆಂಡ ಅಂತ.
ತೂಲೆ, ಎಂಕಲ ಮೂಡೆ ರೆಡಿ ಆಂಡ್. ಇತ್ತೆ ಯಾನ್ ತಿನ್ನೊಂದುಲ್ಲೆ ಮೂಡೆ. ಎನ್ನ ಫೇವ್ರೆಟ್ ಪ್ಲೇಸ್ ಮೂಲು. ಮೂಲೆ ಕುಲ್ಲೊಂದು ಯಾನ್ ತಿನ್ಪಿನ್ ಜಾಸ್ತಿ. ಒಂದು ವಿಡಿಯೋ ನಿಗಲಿಗೆ ಇಷ್ಟ ಆದಿತ್ತುಂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂಚನೆ ಕಮೆಂಟ್ ಮಲ್ಪುಲೆ. ಯಾನ್ ಎಂಕಲ್ನ ದೇವಸ್ಥಾನ.